ಪಕ್ಷದಲ್ಲಿ ಯಾವ ಬಣನಲ್ಲ, ನನಗೆ ಗೊತ್ತಿದ್ದ ಹಾಗೆ ಇವತ್ತೆಲ್ಲರೂ ಜೊತೆಯಲ್ಲಿದ್ದೀವಿ. ಎಲ್ಲಿ ಅಂತ ಹೇಳಿದ್ರೆ ನಾವೆಲ್ಲ ಒಂದಾಗಿದ್ದೀವಿ. ಯಾರು ಆ ಥರ ನಾವು ಆ ಪಾರ್ಟಿ ಈ ಪಾರ್ಟಿ ಅಂತ ಏನೂ ಇಲ್ಲ, ಆ ಗುಂಪು ಈ ಗುಂಪು ಅಂತ ಎಲ್ಲ ಭಾಳ ರಾಘವಂತವ್ರವರು ಅವ್ರ ದುಡ್ಡಿರೋರು ಬೇಕು ಈ ತಾಲೂಕಲ್ಲಿ, ನಾವೇನು ಮಾಡೋಕ್ಕಾಗತ್ತೆ?
ವರ್ಷ ಚೆನ್ನಾಗಿದ್ವಿ. ಇದೇ ಕೈಯಲ್ಲಿ ನಾವು ಎಲ್ರಿಗೂ ಬಿ ಫಾರಂ ಕೊಟ್ಟಿದ್ದು ಲಾಸ್ಟ್ ಟೈಮ್.
ಇರೋರು ಬೆಳೀಲಿ, ತೊಂದರೆ ಏನಿಲ್ಲ. ಏನಿಲ್ಲ ಸರ್, ನಾವು ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು ಆವತ್ತಿಂದ ಕೂಡ. ನಾವು ಯಾವತ್ತು ನಾನು ಯೂತ್ ಕಾಂಗ್ರೆಸ್ ಆಗಿ 2007, 8, 9, 7 years continue ಆಗಿದ್ದೆ. ಈಗೆಲ್ಲ ಎಲೆಕ್ಷನ್ಸ್ ಬಂದ್ಬಿಟ್ಟಿದೆ. 7 ವರ್ಷ ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟು ಸರ್. ಇದೇ ಕೈಯಲ್ಲಿ ನಾವು ಎಲ್ರಿಗೂ ಬಿ ಫಾರಮ್ ಕೊಟ್ಟಿದ್ದು ಲಾಸ್ಟ್ ಟೈಮು. ಅದಕ್ಕಿಂತ ನಮ್ಮ ಕೊತ್ತೂರು ಮಂಜುನಾಥ್ ಅವರು MLA ಇರೋರು, ನಾವೇ ಅವಾಗ ಸ್ವಲ್ಪ ದೂರ ಇದ್ವಿ. ಆವಾಗ ನಾವೇ 7 ಜನ ನಾವೇ ಗೆಲ್ಸ್ಕೊಂಡಿದ್ವಿ. ಈಗ ಏನು ಈಗ ಕೂತಿದ್ದಾರೆ ನಮ್ಮ 7 ಜನ ಕಾಂಗ್ರೆಸ್ ಸಿಂಬಲಲ್ಲಿ, ನಾವು ಕಷ್ಟಪಟ್ಟವರು. ಅವ್ರು ಗೆದ್ದು ನಮ್ಮ ಟೈಮಲ್ಲೇ ಗೆದ್ದಿದ್ದು. ಸೊ ನಾವೇ ಲೀಡರ್ಶಿಪ್ ತೊಗೊಳ್ಳೋದು, ನಮ್ಮ ಹುಡುಗರು ಗೆದ್ದು ಗೆಲ್ಸ್ಕೊಳ್ಳೋದು ಸೂಕ್ತ. 2-3 ಸರಿ ನಾನು ತೊಗೊಂಡಿದ್ದು ನಿಜ ಬಿ ಫಾರಮ್.
ನಿಮ್ಗೆ ಯಾವ್ದು?
ಹೌದು, ನಾನು ತೊಗೊಂಡು ನಮ್ಮ ಹುಡುಗರು ಕೊಟ್ಟು ಗೆಲ್ಸಿದ್ದೀನಿ ನಮ್ಮ ಕಾಲನಿಯಲ್ಲಿ.
ನೀವು ಎಲ್ಲೂ ನಿಂತ್ಕೊಂಡಿಲ್ಲ.
ಇನ್ನೂ ಇಲ್ಲ. ಈ ಸರಿ ನಮ್ಮ ಹಿರಿಯ ನಾಯಕರಿಗೆ ಎಲ್ಲ ಮನ್ಸು ಬರ್ಬೇಕೀಗ. ಈಗ MLA ಅಭ್ಯರ್ಥಿಯಾಗಿ ಆಕಾಂಕ್ಷೆ ಆಗೋಣ ಅಂದ್ಕೊಂಡು ನಾವು ಮನಸ್ಸಲ್ಲಿ ಇಟ್ಕೊಂಡು ಇಲ್ಲಿ ನೂರಾರು ಕೋಟಿ ಬೇಕು, ಹಂಗಾಗಿದೆ ನಮ್ಮ ತಾಲೂಕಲ್ಲಿ. ದುಡ್ಡು ಇರೋರು ಬೇಕು ಈ ತಾಲೂಕಲ್ಲಿ, ನಾವೇನು ಮಾಡೋಕ್ಕಾಗತ್ತೆ? ಇರೋರು ಬೆಳೀಲಿ, ತೊಂದರೆ ಏನಿಲ್ಲ. ಅಂಥದ್ದೇನಿಲ್ಲಪ್ಪ. ನಮ್ಮ ಪಕ್ಷ ಈಗ ನಮ್ಮ ಪಕ್ಷದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಾವೆಲ್ಲ ಒಂದಾಗಿದ್ದೀವಿ. ಯಾರು ಆ ಥರ ನಾವು ಆ ಪಾರ್ಟಿ ಈ ಪಾರ್ಟಿ ಅಂತ ಏನೂ ಇಲ್ಲ, ಆ ಗುಂಪು ಈ ಗುಂಪು ಅಂತ ಎಲ್ಲ ಭಾಳ ಚೆನ್ನಾಗಿದ್ದೀವಿ. ನಮ್ಮ ನೀಲಕಂಠೇಗೌಡರ ಅಧ್ಯಕ್ಷತೆಯಲ್ಲಿ ಈಗ ನಿನ್ನೆ ಪೂರ್ವಭಾವಿ ಸಭೆ ಏನು ನಡೀತು, ನಾನು ಮಾರ್ನಿಂಗ್ ಕಾಲ್ ಮಾಡಿದೆ ಅವ್ರಿಗೆ. ಆ್ಯಕ್ಚುಲಿ ನಿನ್ನೆ ಬಂಗಾರಪೇಟೆಯಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ 8ನೇ ವಾರ್ಷಿಕೋತ್ಸವ. ಆ್ಯಕ್ಚುಲಿ ಇಡೀ ಸಮುದಾಯ, ನಮ್ಮ ಸಮುದಾಯ ಏನಿದೆ, ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಯಲ್ಲಮ್ಮ ಬಳಗ ಏನಿದೆ, ಈ ಸಮುದಾಯ ಅಲ್ಲಿ ನಮ್ಮ ಶಾಸಕರಾದಂಥ ನಮ್ಮ SN Narayanaswamy ಇತ್ತಲ್ಲ, ಅವರ ನೇತೃತ್ವದಲ್ಲಿ ಜಿಲ್ಲಾ ರೇಣುಕಾ ಯಲ್ಲಮ್ಮ ಬಳಗದ ಅಧ್ಯಕ್ಷರಾದಂಥ ನಮ್ಮ ZP ನಮ್ಮ ರಾಮಚಂದ್ರಪ್ಪ ಅವರ ಒಂದು ನೇತೃತ್ವದಲ್ಲಿ ಭಾಳ ಅದ್ಧೂರಿಯಾಗಿ ನಡೀತು. ಆ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. ಮೊನ್ನೆ MP ಅವರು ಬಂದಿದ್ದರು, ಮಾಜಿ MP ಅವರು ಬಂದಿದ್ದರು ಅಲ್ಲಿ. ಭಾಳಷ್ಟು ಚೆನ್ನಾಗಿತ್ತು. ಬೆಳಗ್ಗೆ 11:30ಗೆ ಉದ್ಘಾಟನೆ ಆಗಿದ್ದೆ ಆ್ಯಕ್ಚುಲಿ ಕಾರ್ಯಕ್ರಮ. 3-4 ಗಂಟೆವರೆಗೂ ಬರೀ ಉತ್ಸವಗಳು, 200ರಿಂದ ಇನ್ನೂ ಒಂದು 280 ಉತ್ಸವಗಳೇ ಇದ್ವು, ಬರೀ ಪಲ್ಲಕ್ಕಿಗಳೇ, ಅಷ್ಟು ಅದ್ಧೂರಿಯಾಗಿತ್ತು.
ಕಾರ್ಯಕ್ರಮಕ್ಕೆ ಮುನ್ಸೇನಿಲ್ಲ.
ಹಂಗೇನಿಲ್ಲಪ್ಪ, ಸಾರಿ ಸಾರಿ ಸಾರಿ. ಈಗ ನಮ್ಮ ಹಿರಿಯರಾದ ರಾಮಲಿಂಗಣ್ಣವರಿದ್ದರೆ ಇಡೀ ತಾಲೂಕಿನ ಎಲ್ಲ ಯುವ ಮುಖಂಡರು, ಯುವ ನಾಯಕರು, ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು, ಅದರಲ್ಲಿ ನಮ್ಮ ಡೆಪ್ಯೂಟೇಟ್ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ನಮ್ಮ ಆದಿನಾರಾಯಣನವರಿದ್ದರು. ಜೊತೆಗೆ ಬಾವಿ ಶಾಸಕರವರು ಬರ್ತಕ್ಕಂಥ ದಿನಗಳಲ್ಲಿ ಇನ್ನು ಏನು ಬಂತೀನಿ 2-3 ವರ್ಷ ಮತ್ತು ಶಾಸಕ ರಾಘವಂತವ್ರವರು ಅವರ ನೇತೃತ್ವದಲ್ಲಿ ಆ ಮಾರ್ಚ್ 8ನೇ ತಾರೀಕು ಏನಿದೆ ಮಹಿಳಾ ದಿನಾಚರಣೆ, ಈ ದಿನಾಚರಣೆ ಪೂರ್ವಭಾವಿ ಸಭೆ ಅದು. ಅದರಲ್ಲಿ ಹೋದ ಸಂಡೇ ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಊಟ ಎಲ್ಲ ಬಿಟ್ಟು ಎಲ್ಲೋ ಅಲ್ಲೇ ಇದ್ವಿ. ಸೊ ನನ್ನ ಬೈ ಮಿಸ್ಟೇಕ್ ಮಿಸ್ ಆಯಿತು. ಸಮುದಾಯ ಕಾರ್ಯಕ್ರಮ ಇರೋದು ನಾನು ಅವ್ರ ಹತ್ರ ಕೇಳಿದೆ, ನಾನು ಹಣ ಹಿಂಗಾಗೋಯ್ತು ಅಂತ ಹೇಳ್ದೆ. ಅವರು ಕೂಡ ಇಲ್ಲಪ್ಪ ಒಳ್ಳೆ ಕಾರ್ಯಕ್ರಮ ಪಾಲ್ಗೊಳ್ಳಿ ಅಂತ ಹೇಳಿದ್ರು. ಸೊ ನಾನು ಅಲ್ಲೋಗಿ ಮತ್ತೆ ರಾತ್ರಿ ಬಂದೆ. ನಾನು ರಾತ್ರಿ ಬಂದು ಎಲ್ಲರನ್ನು ಮಾತಾಡಿಸಿ ಮತ್ತೆ ಐದ್ಲಾಪುರಕ್ಕೆ ಹೋಗಿ ಅಲ್ಲಿಂದ ಒಂದು ಕಾರ್ಯಕ್ರಮ ಇದೆ. ರಾಮಲಿಂಗಣ್ಣಣ್ಣ, ನಾನು, ಹದಿನಾರಾಯಣಣ್ಣವರು, ನೀಲಕಂಠೇಗೌಡರು, ನಮ್ಮ ನಾಯಕರೆಲ್ಲರೂ, ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲರೂ. ನನಗೆ ಭಾಳ ಸಂತೋಷ ಆಯಿತು. ನೆನ್ನೆ ಮೀಟಿಂಗ್ ಮಿಸ್ ಆಗಿದ್ದು ನಿನ್ನೆ. ಆ ಪೂರ್ವಭಾವಿ ಸಭೆ ಎಷ್ಟು ಚೆನ್ನಾಗಿತ್ತು ಅಂತ, ಭಾಳ ಕಲರ್ಫುಲ್ ಆಗಿತ್ತು. ಇದಕ್ಕಿಂತ ಹೆಚ್ಚಾಗಿ ನಾವು ಮಾರ್ಚ್ 8ನೇ ತಾರೀಕಂತೂ ಇಡೀ ರಾಜ್ಯದಲ್ಲಿ ಇನ್ನೆಂದೂ ಮುಂದೆಂದೂ ಕಾಣದ ರೀತಿಯಲ್ಲಿ ಒಂದು ಈ ಮಹಿಳಾ ದಿನಾಚರಣೆ ಈ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಮಾಡ್ತೀವಿ. ಪಕ್ಷದಲ್ಲಿ ಯಾವ ಬಣನಲ್ಲ, ನನಗೆ ಗೊತ್ತಿದ್ದ ಹಾಗೆ ಇವತ್ತೆಲ್ಲರೂ ಜೊತೆಯಲ್ಲಿದ್ದೀವಿ. ಎಲ್ಲಿ ಇಲ್ಲ, ಈಗ ತಾವು ನೋಡ್ದಂಗೆ ಈಗ ವೇದಿಕೆ ಮೇಲೆ ಮೋಸ್ಟ್ಲಿ ನಾನು ಒಬ್ಬನಿರ್ಲಿಲ್ಲ ಅಷ್ಟೇ, ಆಲ್ಮೋಸ್ಟ್ ಆಲ್ 99% ಇದ್ದರು.
ಮಾಮೂಲಿಯಾಗಿ ಈಗ.
ತಾವು ಹೇಳಿ ಯಾವ್ದಾದ್ರು ಒಂದು ಹೆಸರು ಬಿಟ್ಟಿದ್ದೆ ಆದರೂ ಕೂಡ ಒಬ್ಬ ಆದಿನಾರಾಯಣ ನಗರು, ನೀಲಕಂಠೇಗೌಡರಾಗ್ಬೋದು, ಅಥವಾ ನಮ್ಮ ರಾಮಲಿಂಗಣ್ಣ ನನ್ನ ಹೆಸರು ಅಲ್ಲಿ ಅನೌನ್ಸ್ ಮಾಡಿದ್ರಂತೆ. ನಾನು ಮತ್ತೆ ಫೋನ್ ಮಾಡಿದೆ ಅಲ್ಲಿಂದ. ಲೈವ್ ನೋಡ್ತಾ ಇದ್ದೆ ನಾನು ಆ್ಯಕ್ಚುಲಿ, ಸ್ನೇಹಿತರೆಲ್ಲ ಕೂತಿದ್ರಲ್ಲ, ಲೈವ್ ನೋಡ್ತಾ ಇದ್ದೆ, ಖುಷಿ ಆಯ್ತು ನನಗೆ. ಯಾರೂ ಇಲ್ಲ, ಬಣ ಇಲ್ಲ. ಕೆ ಎಚ್ ಮುನಿಯಪ್ಪಣ್ಣ ಬಣ ಇದ್ರು ಕೂಡ ಎಲ್ಲ ನಾವು ಒಂದಾಗಿದ್ವಿ. ಯಾರ್ದು ಕೊತ್ತೂರು ಮಂಜು ಬಣ, ಕೆ ಎಚ್ ಸಾಹೇಬ್ರ ಬಣ, ಹಂಗೇನು ಇಲ್ಲ ಇಲ್ಲಿ. ಇವತ್ತೆಲ್ಲ ಇನ್ನು ಈಗ PLD bank election ತಾವು ನೋಡಿದ್ರಿ, ಯಾರಾದ್ರೂ ಒಬ್ರು ಮಿಸ್ ಆಗಿದ್ರ ಆ ಬಣ ಈ ಬಣ ಅಂತ ಯಾರು ಇಲ್ವಲ್ಲ, ಎಲ್ಲರ ಜೊತೆಯಲ್ಲಿ ಇದ್ವಿ. ಹಂಗೇನಿಲ್ಲ, ಬಣ ಇಲ್ಲ. ಬರ್ತಕ್ಕಂಥ ದಿನಗಳ ಬಣ ಹೆಸರೇ ಇರೋದಿಲ್ಲ ಇಲ್ಲಿ, ನನಗೆ ಗೊತ್ತಿದ್ದಂಗೆ.
ಈಗೆಲ್ಲ ಸರಿ ಹೋಗಿದೆ.
ತುಂಬ ಚೆನ್ನಾಗಿದೆ ಪಕ್ಷ. ನೀವು ನೋಡಿ, ಮುಂದಿನ ಎಲೆಕ್ಷನ್ ನೆಕ್ಸ್ಟ್ ZPTPs ಬಂದೇ ಬರುತ್ತೆ. ಆ ಸಮಯದಲ್ಲಿ ಹೆಂಗಿರುತ್ತೆ ನೋಡಿ. ನೀವೇ ನನಗೆ ಖುಷಿಯಾಗಿರ್ಬೋದು, ಮೀಡಿಯಾ ಮಿತ್ರರೆಲ್ಲ ನನ್ನ ನೋಡಿ. ಅಥವಾ ನನಗೆ ಕೆಲವರು ಫೋನ್ ಮಾಡಿದ್ರು, ಅಣ್ಣ ತಾವು ಇಲ್ಲ ಇಲ್ಲ ಅಂತ. ಇಲ್ಲಪ್ಪ, ನಾನು ಈ ಥರ ಸಮುದಾಯದಿದೆ ಬಂದಿದ್ದೀನಿ, ನಾನು ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಅಲ್ಲಿ ನಮ್ಮ ರೇಣುಕಾ ಯಲ್ಲಮ್ಮ ಬಳಗ ಇದೆಯಲ್ಲ, ಜಿಲ್ಲೆಯ ಟ್ರಸ್ಟ್ ಇದೆ, ಆ ಟ್ರಸ್ಟಲ್ಲಿ ನಾನೊಬ್ಬ ಕಾರ್ಯದರ್ಶಿ ಆಗಿದ್ದೀನಿ. ಗೌರವಾಧ್ಯಕ್ಷಕ್ಕೆ ನಮ್ಮ ಜಯದೇವಣ್ಣವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗೆ ನಮ್ಮ ಇವರು ಸೋಮಶೇಖರ್ ಇದ್ದಾರೆ, ಖಜಾಂಚಿ ಬಾಬು ಅವರು ಇದ್ದಾರೆ. ಭಾಳಷ್ಟು 21 ಜನ ಅಫಿಷಿಯಲ್ಸ್ ಇದ್ದಾರೆ ಅದರಲ್ಲಿ. ಎಲ್ಲ ಸೇರಿ ಈಗ ಟ್ರಸ್ಟ್ ಮಾಡಿದ್ದೀವಿ. ಸರ್ಕಾರದಿಂದ ನಮ್ಮ ಎಸ್ ಎನ್ ನಾರಾಯಣಸ್ವಾಮಿಯವರು ನೇತೃತ್ವದಲ್ಲಿ ನಾವು 25 ಎಕರೆ ಜಮೀನು ಬೇಕಂತ ಕೇಳಿದ್ದೀವಿ ನಾವು. ಅದೆಲ್ಲ CM ವರೆಗೂ ಹೋಗಿದೆ. ಭಾಳಷ್ಟು ಅನುಕೂಲಗಳು ನಡೀತಾ ಇದೆ. ಇಷ್ಟರಲ್ಲೇ ನಾವು ಬುಧವಾರ ನಮ್ಮ ಕೋಲಾರ ಪತ್ರಕರ್ತರ ಭವನದಲ್ಲಿ ನಮ್ಮ ಒಂದು ಕ್ಯಾಲೆಂಡರ್ ಉದ್ಘಾಟನೆ ಇದೆ. ಏನು ರೇಣುಕಾ ಯಲ್ಲಮ್ಮ ದೇವಿ ಟ್ರಸ್ಟ್ ಇದೆಯಲ್ಲ, ಅದ್ರ ಕ್ಯಾಲೆಂಡರ್ ಉದ್ಘಾಟನೆ ಕೂಡ ಇದೆ. ಬುಧವಾರ ಇಟ್ಕೊಂಡಿದ್ದೀವಿ ನಾವು. ಒಳ್ಳೆ ಒಂದು ಕಾರ್ಯಕ್ರಮ ಇದೆ, ನಿಮ್ಮ ಪತ್ರಿಕಾ ಭವನದಲ್ಲಿ ಇಟ್ಕೊಂಡಿದ್ದೀವಿ ನಾವು. ಅಂತ ಮನ್ಸ್ಕೊಳ್ಳೋ ಅಂಥ ಮನಸ್ಥಿತಿ ನಮಗಿಲ್ಲಪ್ಪ. ಮುನ್ಸ್ಕೊಳ್ಳೋದ್ರಿಂದ ಪ್ರಯೋಜನ ಏನಿದೆ? ಪಕ್ಷ ಕಟ್ಟಬೇಕು ನಾವು. ಈಗ ಪಕ್ಷ ಕಟ್ಟಿದ್ದಕ್ಕೆ ತಾನು ನಾವೆಲ್ಲ ಈಗ ನಮ್ಮ ಸರ್ಕಾರ ಇದೆ ಅಂತ ನಾವು ನೋಡ್ತಾ ಇರ್ತೀವಿ. ಇದು ಕ್ಯಾಲೆಂಡ್ರು, ರೇಣುಕಾ ಯಲ್ಲಮ್ಮ ಬಳಗದ ಕ್ಯಾಲೆಂಡ್ರ್ ಇದು. ಬುಧವಾರ ನಮ್ಮ ಕೋಲಾರ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ.
ಈಗ
ಸರ್, ಈಗ ಗೃಹಲಕ್ಷ್ಮಿ ಹಣ ಒಂದು ತಿಂಗಳು ನಿಂತೋದ್ರೆ ಆ ತಿಂಗಳದು ಆ ತಿಂಗಳು ಸೇರಿಸಿ 3 ತಿಂಗಳು ಒಂದೇ ಸರಿ ಹಾಕ್ತಾರೆ.
3 ತಿಂಗಳಿಗೆ ಬರ್ತಾ ಇಲ್ಲ.
ಲಾಸ್ಟ್ ಮೊನ್ನೆ ತಿಂಗಳು ಜನವರಿಗೆ ಹಾಕಿದಾರಲ್ಲ, 3 ತಿಂಗಳು ಬಂದಿದೆ. ಇನ್ನು ಸ್ವಲ್ಪ ಹಣದ ಕೊರತೆ ಇದ್ದೇ ಇದೆ, ತಮ್ಗೆ ಗೊತ್ತಿರೋದೆ ಪತ್ರಕರ್ತರು.
ಜನ ಮಾತಾಡ್ಬಿಟ್ಟ ಬರ್ತಾ ಇಲ್ಲ ಬರ್ತಾ ಇಲ್ಲ.
ಇಲ್ಲ ಬರ್ತಾ ಇದೆ. ಈಗ ನಾನು ವಿಚಾರಣೆ ಮಾಡ್ತೀನಲ್ಲ, ಈಗ ನೋಡಿ ಅಂಬೇಡ್ಕರ್ದು ನಿನ್ನೆ ನಾನು ಹೋಗಿಲ್ಲ ಅಲ್ಲಿ ಪಂಬ್ರಳ್ಳಿಯಲ್ಲಿ, ಈಗ ಹೋಗಿದ್ದೆಲ್ಲ ಜನ ಎಲ್ಲ ಸೇರಿದ್ರು ಪಾಪ, ಗಾರ್ಲ್ಯಾಂಡ್ ಮಾಡಿ ಅಲ್ಲಿ ಗಾರ್ಲ್ಯಾಂಡ್ ಮಾಡಿ ನಮ್ಮ ನಾಯಕರು ನಿನ್ನೆ ಇಲ್ಲಿ ಸ್ಟ್ರಕ್ ಆಗಿದ್ದರಿಂದ ಪಾಪ ನಾನು ನಿನ್ನೆ ಈಗ ಪಂಬ್ರಳ್ಳಿಯವ್ರಿಗೆ ನಾನು ಒಂದು ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಮ್ಮ ನಾಯಕರೆಲ್ಲರೂ ಕೂಡ ಇಲ್ಲಿ ಪಾಪ ಭಾಳ ಬ್ಯುಸಿ ಇದ್ದರು. ಬೆಳಗ್ಗೆ 9 ಗಂಟೆಯಿಂದನೇ ಸಾಯಂಕಾಲ 10 ಗಂಟೆವರೆಗೂ ಕೂಡ ಇಲ್ಲಿ KPC ನಮ್ಮ ಕಾಂಗ್ರೆಸ್ ಭವನದಲ್ಲಿ ಕಚೇರಿಯಲ್ಲಿ ಭಾಳ ಬ್ಯುಸಿ ಇದ್ದರು. ಸೊ ಹಾಗಾಗಿ ಅವ್ರು ನನ್ನ ಅಲ್ಲಿ ಗಾರ್ಲ್ಯಾಂಡ್ ಮಾಡೋ ಕೂಡ ಅವ್ರ ಕ್ಷಮೆ ಕೇಳಿದೆ. ನಮ್ಮ ನಾಯಕರ ಪರವಾಗೆಲ್ಲ ಕೂಡ ನಾವು ಅವ್ರಿಗೆ ನಾನು ಕ್ಷಮೆ ಕೇಳಿದೆ, ಯಾರು ಬರೋಕ್ಕಾಗಲಿಲ್ಲ ಅಂತ. ನಿನ್ನೆ ಕೆಲವು ನಾಯಕರು ಹೋಗಿದ್ದಾರೆ, ನಮ್ಮ ಪಕ್ಷದವರು. ಈಗ ಮಧ್ಯಾಹ್ನ ನಾನು ಹೋಗಿದ್ದೆ, ಹೋಗಿ ಅಲ್ಲಿ ಗಾರ್ಲ್ಯಾಂಡ್ ಮಾಡಿ ಆ ಊರವ್ರಿಗೆಲ್ಲ ಸರ್ಕಾರದಿಂದ ಬರ್ತಕ್ಕಂಥದ್ದು ಈ ಗೃಹಲಕ್ಷ್ಮಿದು ಏನಿದೆ, ಸರ್ಕಾರ ಈ ಥರ ನಡೀತದೆ, ನಿಮ್ಗೆ ತೊಂದರೆಗಳೇನಿದ್ರೆ ಹೇಳಿ ಅಂತ ಹೇಳಿ ನಾನು ಅವ್ರಿಗೆಲ್ಲ ಸ್ವಲ್ಪ ಸಮಾಧಾನ ಮಾಡಿ ಬಂದಿದ್ದೀನಿ. ನಮ್ಮ ನಾಯಕರ ಪರವಾಗೇ ನಾನು ಹೋಗಿದ್ದೆ. ಜೊತೆಗೆ ಈಗ ಮಾರ್ಚು 8ನೇ ತಾರೀಕು ಮಹಿಳಾ ದಿನಾಚರಣೆ ಇದೆ, ತಾವೆಲ್ಲರೂ ಕೂಡ ಮಹಿಳೆಯರೆಲ್ಲ ಬರಬೇಕಂತ ಅವರಲ್ಲಿ ವಿನಂತಿ ಮಾಡಿದ್ದೀನಿ. ನಿಮ್ಗೆ ಯಾಕೆ ಬಂತು ಈ ಅನುಮಾನ ಅಂತ?
ಪೇಪರಲ್ಲಿ ಬರ್ತಿದ್ವಲ್ಲ, ಪತ್ರಿಕೆಗಳಲ್ಲಿ ಬರ್ತಾ ಇದೆ, ಈ ತಿಂಗಳಾಯ್ತು ಬರ್ತಾ ಆಗ್ತಾ ಇಲ್ಲ ಅಂತ
ಹಾಂ, ಇಲ್ಲ, ನಮ್ಮ ನಾಯಕರ ಮೇಲೆ ಡಿಪೆಂಡ್ ಆಗುತ್ತಿಲ್ಲ.
ನರಸಿಂಹ
ನೀನು ಕಂಟೆಸ್ಟ್ ರಾಜಕೀಯ ಅಂದಮೇಲೆ ಪ್ರತಿಯೊಬ್ಬರಿಗೆ ಆಸೆ ಇದ್ದೇ ಇರ್ತಾರೆ.
ಆಸೆ ಇದೆಯಾ?
ಈಗ ರಾಜಕೀಯ ಅಂತ ಹೇಳಿದಾಗ ಪ್ರತಿಯೊಬ್ಬರು ನೀವು ಹೇಳ್ದಂಗೆ ಎಲ್ಲೊಂದು ಕಡೆ ನಿಲ್ಲಬೇಕು ಅನ್ನೋದು ಇದೆ. ಬಟ್ ನಮಗೇನೋ ಜೊತೆಯಲ್ಲಿ ಅವ್ರು ಬೆಳೆದ್ರೆ ನಮ್ಗೆ ಖುಷಿ. ಈ ಸರಿ ವರಿಷ್ಠರು ಯಾವ ರೀತಿ ನಿರ್ಧಾರ ತೊಗೊಳ್ತಾರೋ ನೋಡೋಣ. ಇನ್ನು ಮುನ್ಸಿಪಲ್ಗೆ ಹೋಗೋದಾ ಅಥವಾ TPSಗೆ ಹೋಗೋದಾ ಅಥವಾ ZBಗೆ ಹೋಗೋದು ಅನ್ನೋದು ನಾಯಕರು ಡಿಸೈಡ್ ಮಾಡ್ತಾರೆ. ಈಗ ನೋಡಿ, ನಮ್ಮ PLD ಬ್ಯಾಂಕಲ್ಲಿ ಒಬ್ಬ ಸೀನಪ್ಪ ಅಂತ SC candidate, ಮೀಸಲು ಕ್ಷೇತ್ರ ಇತ್ತು ತಾಯ್ಲೂರ್ದು. ನೀವು ನಂಬಲ್ಲ, 92 ಓಟ್ಗೆ 92 ಓಟ್ ಹಾಕ್ಸಿದ್ದಾರೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ನೀಲಕಂಠೇಗೌಡರು ಹಾಗೂ ನಮ್ಮ ರಾಮಲಿಂಗಣ್ಣವರು ಅವರ ಆಯಾಯ ಪಂಚಾಯತಿಗಳಲ್ಲಿ 92 ಓಟಲ್ಲಿ ಒಂದು ಮಿಸ್ ಆಗಿಲ್ಲ. ಜೊತೆಗೆ ಈಗ ಏನು ನಮ್ಮ ಡೆಪ್ಯೂಟಿ ಕ್ಯಾಂಡಿಡೇಟು ಒಬ್ಬರ ಬಗ್ಗೆ ಟೀಕೆ ಮಾಡೋದು ಸರಿ ಇಲ್ಲ ಸರ್, ಸೂಕ್ತ ಅಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಅನಿಸ್ಬೇಕು, ನಾವು ಒಂದು ಪಕ್ಷದಲ್ಲಿ ಇದ್ದೀವಿ. ಈಗ ಮೊನ್ನೆ DK Shivakumar ಅಂತ ಹೇಳ್ತಾ ಇರ್ತಾರೆ, ಪಕ್ಷದ್ರೋಹ ಮಾಡಿಬಿಡಿ, ಪಕ್ಷ ಪೂಜೆ ಮಾಡಿ ಅಂತ. ಅದೇ ರೀತಿ ನಾವು ಪಕ್ಷ ಪೂಜೆ ಮಾಡ್ತಾ ಇದ್ದೀವಿ. ಬೇರೆಯವರು ಅವರು ಆ ಕಡೆ ಹೋಗೋರು ಈ ಕಡೆ ಹೋಗೋರು ಯಾವತ್ತೂ ನಡೆಯಲ್ಲ ಸರ್. ಈ ನಿಮ್ಮ ಕಣ್ಣು ಮುಂದೆ ಪಾರದರ್ಶಕವಾಗಿ ತಾವು ನೋಡ್ತಾ ಇದ್ದೀರಾ. 4 ದಿವಸ ಅಲ್ಲಿದ್ದು, 4 ದಿವಸ ಇಲ್ಲಿದ್ದು, ಕೊನೆಗೆ ಎಲ್ಲಿ ಬರ್ತಾ ಇದ್ದಾರೆ ಅವರು? ಲಾಸ್ಟ್ಗೆ ಸ್ವಂತ ಮನೆಗೆ ಬರ್ತಾ ಇದ್ದಾರೆ. ಸೊ ಈ ರೀತಿ ಇರೋವಾಗ ನಾವು ಅಲ್ಲಿ ಉಳ್ಸ್ಕೊಂಡಿದ್ದೇನೆ ಹೇಳಿ? ಈಗ ನಮ್ಮನ್ನು ಯಾರು ಬೆರಳು ತೋರಿಸೋರು ಇಲ್ಲ, ತೋರ್ಸೋಕೆ ಆಗಲ್ಲ. ತಪ್ಪು ಮಾಡಿದ್ರೆ ತೋರಿಸ್ಲಿ.
ಈಗ ತಾವೇ ಹೇಳ್ಬಿಟ್ರಿ ಸರ್ ಅಲ್ಲಿ ಇಲ್ಲಿ ಅಂತೇಳಿ, ನಾಳೆ ನನಗೂ ಅದೇ ಅನ್ವಯಿಸುತ್ತೆ. ನಾವು ಆ ಥರ ನಡ್ಕೊಂಡಾಗ ಅದು ಯಾವತ್ತೂ ಕೆಲ್ಸಕ್ಕೆ ಬರಲ್ಲ ಸರ್. ಆ ಸದ್ಯಕ್ಕೆ ಅವ್ರಿಗೆ ಸಂತೋಷ ಕೊಡುತ್ತೋ ಏನೋ ಗೊತ್ತಿಲ್ಲ, ಆದರೆ ಆ ಕೆಲಸಗಳು ನಾವು ಮಾಡಿಲ್ಲ. ನಾನು ಯಾಕಂತ ಹೇಳಿದ್ರೆ ನಾನು ಅಲ್ಲಿ ದುಡಿದು ಬಂದವನು, ದೇಶದ ಸೇವೆ ಮಾಡಿ ಬಂದಿರೋನು. ಅನ್ಯಾಯ, ಮೋಸ, ದ್ರೋಹ ಇವುಗಳೆಲ್ಲ ಭಾಳ ದೂರ ನಾನು. ಜೊತೆಗೆ ನಮ್ಮ ನಾಯಕರಲ್ಲಿ ಯಾರು ಆ ಥರ ಮಾಡ್ತಾಯಿದ್ರು ಕೂಡ ನಾನು ಅವರಿಂದ ದೂರ ಇದ್ದು ಬಿಡ್ತೀನಿ. ಬಟ್ ಅವ್ರಿಗೆ ಹೇಳಲ್ಲ, ಅದು ಅವ್ರಿಷ್ಟ, ಅವ್ರ ಪರ್ಸ್ನಲ್ ಅಲ್ವಾ, ನಾವು ಯಾಕೆ ಮಾತಾಡಬೇಕು?
ಮತ್ತೆ
ಭಾವಿ ಶಾಸಕರೇನು ನಮ್ಮ ಆದಿನಾರಾಯಣವ್ರು ಇದ್ದಾರೆ, ಭಾಳ ಚೆನ್ನಾಗಿ ಹೇಳ್ಕೊಂಡು ಹೋಗ್ತಾ ಇದ್ದಾರೆ, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ದೇವ್ರವ್ರು ಒಳ್ಳೇದು ಮಾಡಲಿ, ನೋಡೋಣ ಮುಂದಿನ ಬರ್ತಕ್ಕಂಥದ್ರಲ್ಲಿ ಎಲ್ರಿಗೂ ಮನಸ್ಸಿದೆ. ಪಾಪ ಒಂದು ಸಾರಿ ಅಲ್ಲಿ ಆ ಪಕ್ಷದಲ್ಲಿ ಒಂದು ಸಲ ಬಿ ಫಾರ್ಮ್ ಕಿತ್ಕೊಂಡ್ರು, ಅದೊಂದು ನೋವಿದೆ. ನಮ್ಮ ಪಕ್ಷದಲ್ಲಿ ಯಾರೇ ಬಂದರೂ ಕೂಡ ಅವ್ರಿಗೆ ಫಸ್ಟ್ ಆದ್ಯತೆ ಕೊಡ್ತೀವಿ, ಯಾರೇ ಆಗಲಿ. ಹಾಗಾಗಿ ಈ ಪಕ್ಷದಲ್ಲಿ ಬೆಳೆಯೋರ್ಗೆ ಭಾಳ ಅನುಕೂಲ. ನಮಗೂ ಒಂದು ಸಮಯ ಬರುತ್ತದೆ. ಮೇನು ಪೇಷನ್ಸ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಅಲ್ಲ ಸರ್.
ಸುಮಾರು ವರ್ಷಗಳಿಂದ ನೀವು ಪಕ್ಷದಲ್ಲಿ ಸೇವೆ ಮಾಡ್ಕೊಂಡಿದ್ದೀರಾ, ಸುಮಾರು ವರ್ಷಗಳಿಂದ.
ನಮ್ಮ ನಾಯಕ ಹಿರಿಯ ನಾಯಕರೆಲ್ಲ ಅದೇ ಮಾತು ಹೇಳೋದು, ನೋಡೋಣ ಏನಾದರೂ.
ಆದರೆ ಯಾವುದೇ ಒಂದು ನೀವು ಒಂದು ತಗೊಂತಾ ಇಲ್ಲ, ಒಂದು ಸ್ಥಾನಮಾನ.
ಇಲ್ಲ ಸರ್, ಈಗ ಸ್ಟೇಟ್ದು ಡೈರೆಕ್ಟ್ ಕೇಳಿದ್ದೀನಿ ನಾನು, ಆ್ಯಕ್ಚುಲಿ ಕೇಳಿದ್ದೀನಿ, ಎಲ್ಲ ಹಿರಿಯ ನಾಯಕರನ್ನ ಕೇಳಿದ್ದೀನಿ. ನಮ್ಮ
ಈಗೆಲ್ಲ PLD bank nominee ಆಗಿರ್ಬೋದು, ಇನ್ನೊಂದು
ಸರ್ ಕೊಟ್ಟಾಗಿದೆ, ಈಗ ಯಾವುದಾದ್ರು ಕೊಟ್ಟಾಗಿದೆ, ನಾಮಿನಿ ಮುಗೀತು.
ಆಗಿದೆ, ತಾಲೂಕು ಆಫೀಸಲ್ಲಿ ಆಗಿರ್ಬೋದು, ಈಗ ನಗರಸಭೆಯಲ್ಲಿ ನಾಮಿನಿ ಆಗಿರ್ಬೋದು, ಆ ಥರ ಯಾವ್ದೋ ಅವಕಾಶ ಕೇಳ್ಬೋದಲ್ಲ ನೀವು.
ಇಲ್ಲ, ಡೈರೆಕ್ಟ್ ಸ್ಟೇಟ್ ಕೇಳಿದ್ದೀನಿ ನಾನು, ನಾಯಕರೆಲ್ಲ ಮಾತಾಡಿದ್ದಾರೆ, ಇಲ್ಲ ಮಾಡ್ತೀವಪ್ಪ ಅಂತ ಹೇಳಿದ್ದಾರೆ. ನಮಗಿಂತ ನಿಷ್ಠಾವಂತ ಕಾರ್ಯಕರ್ತರು ಇನ್ನು ಯಾರಿದ್ದಾರೆ ನಮ್ಮಲ್ಲಿ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನ ನೋಡೋಣ.
ಅಂದ್ರೆ.